ಅವ್ರನ್ನೆಲ್ಲ ನೋಡಿ ಅವರು ಅವ್ರನ್ನೆಲ್ಲ
ಹ್ಮ್ ಇಲ್ಲ ಅಣ್ಣ, ಆಕ್ಚುಲಿ ನಾವು ಸಿಟಿಯವ್ರು, ನಾವು ಹಳ್ಳಿಯವ್ರ ತರ ಬದುಕ್ತಾ ಇದೀವಿ. ಕಮ್ಮಿ ಮಾಡ್ಲಾ?
ನೀವೊಬ್ಬರೇ ಇದ್ದೀರಾ, ಇವ್ರಿಲ್ಲ.
ಅವ್ರದ್ದೆಲ್ಲ ಬೇರೆ ಬೇರೆ ವಿಡಿಯೋಸ್ ಇದೆ.
ಹಾ, ಹಂಗೆ. ಯಾವ್ದಿದು? ನಂಜನಗೂಡ ಇದಾ? ನಂದಿ ಹಿಲ್ಸಾ?
ಹುಡುಗಿ ಬಂಗಾರ.
ನೋಡಿ ಫ್ರೆಂಡ್ಸ್, ಇವಾಗ ಇನ್ನೂ ಎಂಗೇಜ್ಮೆಂಟ್ ಆಗಿದೆ, ಆಗ್ಲೇ ಬಂಗಾರ ಅಂತವ್ರೆ.
ಹಾ,
ಆಮೇಲೆ
ಕಾಗೆ ಬಂಗಾರನೂ ಆಗಕ್ ಚಾನ್ಸ್ ಇಲ್ಲ. ಬಂಗಾರ ಬಂಗಾರನೇ. ಸಣ್ಣ ಇರ್ಬೇಕು, ನನಗ್ ಕೂದ್ಲಿರ್ಬೇಕು, ನನಗ್ ಮೈ ಹಂಗಿರ್ಬೇಕು, ನೋಡಕ್ ಹಿಂಗಿರ್ಬೇಕು, ಇಂಡೈರೆಕ್ಟ್ ಆಗಿ ಹಂಗ್ ಬೇಕಿತ್ತು ಅಂತ ಅಂದ್ಲು.
ಓ ಸುಂದರಾಂಗ ಬೇಕು ಅಂತೆಲ್ಲ ಡಿಮ್ಯಾಂಡ್ ಇರ್ಲಿಲ್ಲ.
ಬಟ್ ಇವಳು ಅದನ್ನೇನು ಕೇಳಲಿಲ್ಲ, ಅದಕ್ಕೆ ಇಷ್ಟ ಅಂದ್ಲು.
Wow, good good, nice nice girl.
ನೀವ್ ಹೆಂಗಾದ್ರೂ ಇರ್ರಿ, ಏನಾದ್ರೂ ಇರ್ರಿ, ನನ್ನ ಚೆನ್ನಾಗಿ ನೋಡ್ಕೊಳ್ರಿ.
ಚೆನ್ನಾಗಿ ನೋಡ್ಕೊಳ್ಳಿ ಸಾಕು. ವೆರಿ ಗುಡ್ ಗರ್ಲ್. ಹೌದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಧ್ರುವರು ಯಾನ, ನಾನು ವರಲಕ್ಷ್ಮೀ ದಯಾನಂದ್. ಸ್ನೇಹಿತರೆ, ಇದು ರಂಜು ಮನೇಲಿ ಗಣೇಶ ಹಬ್ಬ ಆಚರಿಸಿದ್ರು. ಆ್ಯಂಡ್ ಅವತ್ತು ನಾವು ಒಂದು ಸ್ಟ್ರೀಟ್ ಶಾಪಿಂಗ್ ಕೂಡ ಹೋಗಿದ್ವಿ ಮಲ್ಲೇಶ್ವರಂಗೆ. ಆವತ್ತಿನ ವಿಡಿಯೋ ಆಗಿದೆ. ಫಸ್ಟು ನಾನು ಡೈರೆಕ್ಟಾಗಿ ಶಾಪಿಂಗ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಬಂದ್ವಿ. ನೋಡಿದ್ರೆ ಅವತ್ತು ಮನೆಯಲ್ಲಿ ಹಬ್ಬಕ್ಕೆ ರೆಡಿ ಮಾಡುವಂಥವ್ರು ಯಾರೂ ಇರಲಿಲ್ಲ. ಸೊ ಎಲ್ಲ ನಾವೇ ಮಾಡಿಬಿಟ್ಟು ಹೋಗ್ಬಿಡೋಣ, ಅಮ್ಮನಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಎಲ್ಲ ನಾವೇ ರೆಡಿ ಮಾಡ್ಕೊಂಡ್ವಿ. ಫಸ್ಟು ಸಿಂಪಲಾಗಿ ಎರಡು ಟೇಬಲ್ ಜೋಡಿಸ್ಕೊಂಡು, ಆಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡಿರಲಿಲ್ಲ, ಬಟ್ ಜಸ್ಟ್ ಅದು ಕ್ಲೋಸ್ ಆಗಿತ್ತು, ಅದನ್ನು ತಂದು ಅಲ್ಲಿಟ್ಟಿದ್ರು ಅಷ್ಟೇ. ಆಮೇಲೆ ಹಣ್ಣು ಹಂಪಲು ಏನಿದೆ ತಟ್ಟೆ ಫಲಹಾರದೆಲ್ಲ ಸಿದ್ಧ ಮಾಡಿಕೊಂಡು, ದೀಪದ್ದು ಕುಂಕುಮದ್ದು ಎಲ್ಲ ಸಿದ್ಧ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ವಿ. ಇದಾದ ನಂತರನೇ ನಾವು ಮಲ್ಲೇಶ್ವರಂಗೆ ಅಂತ ಹೊರಟಿದ್ದು. ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಆಮೇಲೆ ಅಡುಗೆಗೂ ಕೂಡ ಏನೇನು ಸಿದ್ಧತೆ ಬೇಕೋ ಎಲ್ಲನೂ ಮುಗಿಸ್ಕೊಟ್ಬಿಟ್ಟು ಹೋದ್ವಿ. ಯಾಕಂದರೆ ಆಂಟಿ ಒಬ್ಬರೇ ಎಲ್ಲ ಮಾಡೋಕ್ಕಾಗ್ತಾಯಿರ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಮಾಡೋಕ್ಕೋಸ್ಕರ ಅಂತ ನಾನು, ರಂಜು ಮತ್ತು ಅಮ್ಮನು ಮೂರು ಜನನೂ ಹೊರಟ್ವಿ. ಹೋಗೋಕ್ಕೆ ಮಾಮೂಲಿ ಓಲಾ ಕ್ಯಾಬ್ನ ಬುಕ್ ಮಾಡ್ಕೊಂಡಿದ್ವಿ. ಯೂಶ್ವಲಿ ಆಟೋನೇ ಯಾವಾಗಲೂ ಪ್ರಿಫರ್ ಮಾಡ್ತೀವಿ. ಸೊ ಹಾಗೇನೆ ಆಟೋ ಬುಕ್ ಮಾಡಿದ್ವಿ. ಅಣ್ಣ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅಂದರೆ, ಅವರು ಮಂಡ್ಯದವರಂತೆ. ಯೂಶ್ವಲಿ ಫ್ರೆಂಡ್ಸ್ ಏನು ಗೊತ್ತಾ, ನಾನು ಬೆಂಗ್ಳೂರಿಗೆ ಹೋದಾಗೆಲ್ಲ ಆಟೋಲಿ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಆಟೋದವ್ರ ಬಾಯಲ್ಲಿ ಬರೋ ಮಾತುಗಳೆಲ್ಲ ನಿಜವಾಗ್ಲೂ ಎಷ್ಟು ಏನಂತಾರೆ ಭವಿಷ್ಯದಲ್ಲಿ ಅಥವಾ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರುವಂಥದ್ದು ಇರುತ್ತೆ. ಅವ್ರು ಎಷ್ಟು ಅನುಭವನ ಹೊಂದಿರ್ತಾರೆ ಅಂತ ನನಗನ್ಸುತ್ತೆ ಯಾವಾಗ್ಲೂ. ಹಾಗೇನೆ ಅಣ್ಣ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಹಾಗಾಗಿನೇ ಒಂದೆರಡು ಸ್ವಲ್ಪ ಗ್ಲಿಮ್ಸ್ನ ನಾನು ಅವ್ರು ಮಾತಾಡ್ತಿದ್ದನ್ನ ರೆಕಾರ್ಡ್ ಮಾಡಿಕೊಂಡೆ ವಿತ್ ಅವ್ರ ಪರ್ಮಿಷನ್ ಜೊತೆಗೇನೆ. ಅಂದರೆ ಅವ್ರು ಮಾತಾಡಾದ್ಮೇಲೆ ಕೇಳಿದೆ ಹಾಕ್ಲಾ ಅಂತ. ಸೊ ಒಪ್ಕೊಂಡ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಇವರೇ ಅಂತಲ್ಲ, ನಾನು ಬೆಂಗ್ಳೂರಿಗೆ ಹೋದಾಗ ಯಾರ್ಯಾರು ಆಟೋದು ಅಂದರೆ ಆಟೋದಲ್ಲಿ ಟ್ರಾವೆಲ್ ಮಾಡಿದ್ರು ಅವ್ರು ಎಲ್ಲರೂ ಕೂಡ ಅಷ್ಟೇ ತುಂಬ ಅದ್ಭುತವಾಗಿ ಜೀವನಕ್ಕೆ ಅರ್ಥ ಮಾಡ್ಕೊಳ್ಳುವಂಥ ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ.
ಏನ್ ಈಗ
ಅದೇ ಟ್ರೆಂಡ್ ಇವಾಗ, ಅಫೇರ್ ಇಟ್ಕೊಳ್ಳೋದೇ ಟ್ರೆಂಡು. ನಿಜ.
ಫ್ರೆಂಡ್ ಇದ್ದಾನೆ.
ಹಾ ಹಾ ನಿಮ್ಗೆ ಹಳ್ಳಿಗೂ ಬೆಂಗಳೂರಿಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ನನ್ ಫ್ರೆಂಡ್ ಇದ್ದಾನೆ. ಈಗ ಏನು ವ್ಯತ್ಯಾಸ ಇಲ್ಲ.
ಎಲ್ಲ ಒಂದೇ ಆಗ್ಬಿಟ್ಟಿದೆ ಅಲ್ವಾ?
ಇವ್ರನ್ನೆಲ್ಲ ನೋಡಿ ಅವರು ಅವ್ರನ್ನೆಲ್ಲ
ಹ್ಮ್ ಇಲ್ಲ ಅಣ್ಣ, ಆಕ್ಚುಲಿ ನಾವು ಸಿಟಿಯವ್ರು, ನಾವು ಹಳ್ಳಿಯವ್ರ ತರ ಬದುಕ್ತಾ ಇದೀವಿ.
ಅಲ್ಲ, ಎಲ್ಲ ಇಲ್ಲ,
ಹಾ, ಒಂದಷ್ಟು
ಎಲ್ಲ ಒಂದೇ ಸಮ ಆಗ್ಬಿಟ್ರೆ ಸೂರ್ಯ ಚಂದ್ರ ಹುಟ್ಟೋದಿಲ್ಲ,
ಅಲ್ವಾ?
ಆಗ ಕತ್ಲಾಗ್ಬಿಡ್ತದೆ.
ಹ್ಮ್ ಹ್ಮ್. ಇಲ್ಲಿ ಅಪ್ಪ ಅಮ್ಮನ ಜೊತೆ ಇರೋದಾ ನೀವು?
ಹಾ.
ಬಿಡಿ, ನಿಮ್ಗೂ ಒಂದ್ ಒಳ್ಳೆ ಹುಡುಗಿ ಸಿಗ್ತಾಳೆ.
ಕೇಳಿದ್ರಲ್ಲ ಅವ್ರು ಹೇಳಿದ ಎಷ್ಟು ಸತ್ಯ ಇತ್ತು ಅಂತ. ಹಳ್ಳಿ ಸಿಟಿಗೂ ವ್ಯತ್ಯಾಸನೇ ಇಲ್ದಂಗೆ ಆಗ್ಬಿಟ್ಟಿದೆ ಇವಾಗಂತೂ. ತುಂಬ ರೀತಿ ನೀತಿಗಳು ಬದಲಾಗ್ಬಿಟ್ಟಿದೆ. ಆ್ಯಂಡ್ ರಂಜು ಕೂಡ ಅಲ್ಲೊಂದು ಹೇಳಿದ್ಲು, ಹೆಣ್ಮಕ್ಳು ತಮ್ಮ ಹಿತ ಮಿತ ಸ್ಥಿತಿ ಗತಿಗಳನ್ನೆಲ್ಲ ಬದಲು ಮಾಡ್ಕೊಂಡಿರುವಂಥ ಕಾಲಮಾನದಲ್ಲಿ ನಾವಿದ್ದೀವಿ. ಓಕೆ, ಅದೆಲ್ಲ ಬದಿಗಿಟ್ಟು ಫ್ರೆಂಡ್ಸ್ ಈಗ ಶಾಪಿಂಗ್ ಕಡೆಗೆ ಬಂದ್ಬಿಡೋಣ. ಮಲ್ಲೇಶ್ವರಂಗೆ ಹೋದ್ವಿ. ಅಲ್ಲಿ ನನಗೇನೆಂದರೆ ಸುಮಾರು ವರ್ಷಗಳಾಗ್ತಾ ಬಂದಿತ್ತು ನಾನು ಸ್ಟ್ರೀಟ್ ಶಾಪಿಂಗ್ ಎಲ್ಲ ಮಾಡಿ ಮಲ್ ಬೆಂಗಳೂರಲ್ಲಿ ಇದ್ದಾಗ ಅಷ್ಟೇ ಮಾಡ್ತಿದ್ದಿದ್ದು. ಮಂಗಳೂರಿಗೆ ಬಂದಮೇಲಂತೂ ಮಂಗಳೂರಲ್ಲಿ ನಾನೆಲ್ಲೂ ಸ್ಟ್ರೀಟ್ ಶಾಪಿಂಗ್ ಅಂತ ಕನಸು ಅದು ನಾನೆಲ್ಲೂ ಹೋಗೇ ಇಲ್ಲ. ಸೊ ಅಲ್ಲಿ ಹೋದಾಗ ಒಂದಷ್ಟು ಮಾಡ್ಕೊಳ್ಳೋಣ ಅಂತಲೇ ಹೋಗಿದ್ವಿ. ಆ್ಯಂಡ್ ನನಗಲ್ಲಿ ಹೊಸದಾಗಿ ಕೂಡ ಸಬ್ಸ್ಕ್ರೈಬರ್ಸ್ ಆದರು ಒಂದಷ್ಟು ಜನ, ಅದು ಖುಷಿ ಆಯಿತು. ಏನೇನು ಬೇಕು ಅನ್ನೋದ್ರಕ್ಕಿಂತ ನನಗೆ ಮೇಯ್ನ್ ಟಾರ್ಗೆಟ್ ಒಂದಷ್ಟು ಡ್ರೆಸ್ ತೊಗೊಬೇಕಾಗಿತ್ತು. ಹಾಗಾಗಿ ಅದನ್ನೇ ಮೇಯ್ನಾಗಿ ತೊಗೊಂಡ್ವಿ. ಏನು ಶೋರೂಮ್ಗೆ ಹೋಗಿ ತೊಗೊಂಡು ಹಾಗಿರುತ್ತೆ ಹಿಂಗಿರುತ್ತೆ ಚೆನ್ನಾಗಿರುತ್ತೆ ಅಂತೆಲ್ಲ, to be frank Malleshwaram footpath street ಮೇಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ನಾವು ಒಂದಷ್ಟು, ಯಾಕಂದರೆ ಡೈಲಿ ವೇರ್ಸ್ಗಾಗಲಿ ಸಿಂಪಲಾಗಿ ಹೊರಗಡೆ ಹೋಗ್ತಾ ಇದ್ದೀವಿ ಮನೆ ಹತ್ರ ಅನ್ನೋದಕ್ಕಾಗಲಿ, ನಾವೇನು ದೊಡ್ಡ ಬ್ರ್ಯಾಂಡೆಡೋ ಅಥವಾ ದೊಡ್ಡ ಕಾಸ್ಟ್ಲಿ ಇರೋ ಬಟ್ಟೆಗಳೇ ಬೇಕಾಗಿರಲ್ಲ ನಮಗೆ. ಇದೇ ಥರ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿದೇ ಬೇಕಾಗಿರುತ್ತೆ. ಸೊ ಹಾಗೇ ಒಂದಷ್ಟು ಟಾಪ್ಗಳನ್ನ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಒಂದೇ ಒಂದು ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು ಮನೇಲಿ ನಾನು ಚೆಕ್ ಮಾಡಿದಾಗ ಅನ್ನೋದು ಬಿಟ್ಟರೆ ಇನ್ನೆಲ್ಲ ತುಂಬಾ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ತೋರಿಸ್ತಾರೆ ಸುಮಾರನ್ನ, ನೀವು ಆಲ್ರೆಡಿ ವೀಡಿಯೋಸಲ್ಲಿ ಕೂಡ ಇವಾಗ ನೋಡಿರ್ತೀರ, ಮುಂದಕ್ಕೆ ನೋಡ್ತೀರಾ. ಆ್ಯಂಡ್ ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗತ್ತೆ ಅಂತ ನಾನು ಭಾವಿಸ್ತೀನಿ.
ಹಿಂಗೆ ಸ್ಟ್ರೈಟ್ ಬಂದ್ರೆ ಇಲ್ಲೆಲ್ಲ ಇರ್ತಾರೆ. ಈಗ ಚೆನ್ನಾಗಿದೆ ಎಲ್ಲ.
ಹಂಗೆ ಇವರು ಬರ್ತಾರೆ ಅಡ್ಡಾಡಕ್ಕೆ, ನೋಡ್ಕೊಂತೀರಿ.
ಕಮ್ಮಿ ಮಾಡ್ಲಾ?
ನೀವೊಬ್ಬರೇ ಇದ್ದೀರಾ, ಇವ್ರಿಲ್ಲ?
ಅವ್ರದ್ದೆಲ್ಲ ಬೇರೆ ಬೇರೆ ವಿಡಿಯೋಸ್ ಇದೆ.
ಹಾ, ಹಂಗೆ. ಯಾವ್ದಿದು? ನಂಜನಗೂಡ ಇದಾ? ನಂದಿ ಹಿಲ್ಸಾ? ಹೌದು ಮೇಡಮ್, ನೀವು ಒಬ್ಬರೇ ಹಾಕಿದ್ರೆ ಹೆಂಗೆ? ಅಷ್ಟೇ ಹಬ್ಬ ಮಾಡ್ಬಿಟ್ಟಾರೆ.
ಹ್ಮ್ ಫಸ್ಟೇ ಹಬ್ಬ ಹಬ್ಬದ ಟೈಮಿಗೆ ಮಾಡ್ಬಿಟ್ಟಿದ್ದಾರೆ. ನಾನೇ ಲೇಟು.
ಗಣೇಶ ಕೊಡ್ಸಿಲ್ವಾ ನೀವೇ?
ಏನಕ್ಕ?
ಶಾಪಿಂಗ್ ಇನ್ನೇನೆಲ್ಲ ಮುಗೀತಾ ಇದೆ ಅನ್ನೋ ಹಾಗೆ ನಾವು ಹೊರಡೋ ಟೈಮ್ಗೇನೆ ಪೂಜಿನೂ ಮತ್ತು ಅಂಜನಣ್ಣ ಇಬ್ಬರೂ ಮಲ್ಲೇಶ್ವರಂ ಕಡೆನೇ ಬಂದಿದ್ದಾರೆ ಅಂತ ಗೊತ್ತಾಯಿತು. ಸೊ ಅವ್ರ ಕಾರಲ್ಲೇ ಮನೇಲಿ ಆರಾಮಾಗಿ ಆರಾಮಾಗಿ ಹೋಗಿ ರೀಚ್ ಆಗ್ಬೋದು ಮನೆಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೋದ್ವಿ. ನೋಡಿ, ಪೂಜಿನೂ ಮತ್ತು ಅಂಜನಣ್ಣ ಬಂದಿದ್ದರು.
ಏನ್ ಸಮಾಚಾರ? ಎಂಗೇಜ್ಮೆಂಟ್ ಆಯ್ತಲ್ಲ, ಮದ್ವೆ ಗಂಟು
ಎಂಗೇಜ್ಮೆಂಟು ಆಯ್ತು. ಖಂಡಿತವಾಗ್ಲೂ ಮಾಡಿ.
ನಿಮ್ ಹುಡುಗಿ ನೋಡ್ಲಿ ಎಲ್ಲ.
ಹುಡುಗಿನೂ ನೋಡ್ಲಿ, ಹುಡುಗನೂ ನೋಡ್ಲಿ, ಎಲ್ಲಾನು ನೋಡ್ಲಿ.
ಏನು ಬೇಜಾರಿಲ್ಲ.
ಹುಡುಗಿ ಬಂಗಾರ.
ನೋಡಿ ಫ್ರೆಂಡ್ಸ್, ಇವಾಗ ಇನ್ನೂ ಎಂಗೇಜ್ಮೆಂಟ್ ಆಗಿದೆ, ಆಗ್ಲೇ ಬಂಗಾರ ಅಂತವ್ರೆ.
ಹಾ,
ಹಾ, ಹೋಗ್ತಾ ಹೋಗ್ತಾ ಕಾಗೆ ಬಂಗಾರ ಆಗ್ಬೋದು.
ಆಮೇಲೆ
ಕಾಗೆ ಬಂಗಾರನೂ ಆಗಕ್ ಚಾನ್ಸ್ ಇಲ್ಲ, ಬಂಗಾರ ಬಂಗಾರನೇ.
ಇವಾಗ ಏಯ್ಟೀನ್
ಏನ್ ಅಲ್ಲ, ಏನ್ ಗೊತ್ತಾ ನಂಗೊಂದು ಡೌಟ್.
ನೀನ್ ಮಿಕ್ಸ್ ಆದ್ರೆ ನೀನ್ ಮಿಕ್ಸ್ ಆದ್ರೆ ಮಾತ್ರನೇ ಕಾಗೆ ಗಂಬ ಕಾಗೆ ಬಂಗಾರ. ನೀನ್ ಮಿಕ್ಸ್ ಆಗ್ಲಿಲ್ಲ, ನೀನ್ ಅವಳನ್ನ
ಇಲ್ಲ ನೋಡಿ, ಇಲ್ಲ ನೋಡಿ
ಲೇ ಲೇ ಸಾಕು ಕುತ್ಕೊಳ್ಳೋ, ನಾನು ನೋಡಿದೀನಿ
ಮುಟ್ಲಿಲ್ಲ ಅಂದ್ರೆ ಯಾರು ನಾನೇ.
ಅಣ್ಣ, ಅಣ್ಣ ಒಂದ್ ಡೈ ಒಂದು ಇದು ನನಗೆ ಡೌಟು.
ಲೇ.
ನೀವು ಯೂಶಲಿ ಎಷ್ಟೊಂದು ಹುಡುಗಿರ್ನ ರಿಜೆಕ್ಟ್ ಮಾಡಿದ್ರಿ ಅಲ್ವಾ, ಈ ಹುಡುಗಿನ ಮಾತ್ರ ಸೆಲೆಕ್ಟ್ ಮಾಡಿದ್ರಿ ಯಾಕೆ?
ಏನಪ್ಪ ಬಂದೆ ಬಂದೆ. ಹೌದು, ಯಾಕೆಂದ್ರೆ ಅವಳು ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ, ಅದಕ್ಕೆ ಎಲ್ಲಾ ತರನು
ಎಕ್ಸ್ಪೆಕ್ಟ್ ಅಂದ್ರೆ ಯಾವ ತರ? ಅಂದ್ರೆ ಬೇರೆ ಹುಡುಗಿರೆಲ್ಲ ಒಡವೆ ಅದು ಬೇಕು ಹಿಂಗಿರ್ಬೇಕು ಅಂತ,
ಒಡವೆ ಆ ತರ ಈ ತರ ಅಂತ ಅಲ್ಲ, ನನಗೆ ಸಣ್ಣ ಇರ್ಬೇಕು, ನನಗೆ ಕೂದ್ಲಿರ್ಬೇಕು, ನನಗೆ ಮೈ ಹಂಗಿರ್ಬೇಕು, ನೋಡಕ್ ಹಿಂಗಿರ್ಬೇಕು, ಇಂಡೈರೆಕ್ಟ್ ಆಗಿ ಹಂಗ್ ಬೇಕಿತ್ತು ಅಂತ ಅಂದ್ಲು.
ಓ ಓ ಸುಂದರಾಂಗ ಬೇಕು ಅಂತೆಲ್ಲ ಡಿಮ್ಯಾಂಡ್ ಇರ್ಲಿಲ್ಲ.
ಬಟ್ ಇವಳು ಅದನ್ನೇನು ಕೇಳಲಿಲ್ಲ, ಅದಕ್ಕೆ ಇಷ್ಟ ಅಂದ್ಲು.
ಹಾ, wow, good good, nice nice girl.
ನೀವ್ ಹೆಂಗಾದ್ರೂ ಇರ್ರಿ, ಏನಾದ್ರೂ ಇರ್ರಿ, ನನ್ನ ಚೆನ್ನಾಗಿ ನೋಡ್ಕೊಳ್ರಿ.
ಚೆನ್ನಾಗಿ ನೋಡ್ಕೊಳ್ಳಿ ಸಾಕು. ವೆರಿ ಗುಡ್ ಗರ್ಲ್. ಹೌದು.
ಇದೇ ನವೆಂಬರ್ ಕಡೆ ವಾರದಲ್ಲಿ ಅಂಜನಣ್ಣನ ಮದುವೆ ಇದೆ, ಎಲ್ಲರೂ ಬಂದುಬಿಡಿ. ಆ್ಯಂಡ್ ನಾನು ಕೂಡ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹೋದಾಗಂತೂ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲ್ಲ ಅಂತ ಸೂಪರ್ಬ್ ಆಗಿರೋ ವ್ಲಾಗ್ ಅಂತೂ ಖಂಡಿತ ಬರುತ್ತೆ. ನಿಮ್ಗೆಲ್ಲರಿಗೂ ಗೊತ್ತು ರಂಜು ಮನೇಲಿದ್ರೆ ಯಾವ ಥರ ವೀಡಿಯೋಸ್ ಬರುತ್ತೆ ಅಂತ. ಸೊ ಅದನ್ನು ಎಲ್ಲರೂ ವೆಯ್ಟ್ ಮಾಡ್ತಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವಾಗ ಸಂಜೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಂಜು ಕರ್ಕೊಬಂದು ನನ್ನ ಮನೆಗೆ ಬಿಟ್ಟು ಅಲ್ಲಿಂದ ನಮ್ಮ ಮಮ್ಮಿನ ಅವ್ರ ಮನೆಗೆ ಅಂತ ವಾಪಸ್ ಕರ್ಕೊಂಡೋದ್ರು. ಅಲ್ಲಿಂದ ನಾನು ಧ್ರುವ ಸ್ವಲ್ಪ ಹೊತ್ತು ಇದ್ದು ಪಾಪುಗೆ ರೆಡಿ ಮಾಡಿಸ್ಕೊಂಡು ನಾವು ಮೂರು ಜನ ಹಿಂದೆನೇ ಹೋದ್ವಿ. ಹೋಗಾದ್ಮೇಲೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅಡುಗೆಗೆ ಇನ್ನು ಸ್ವಲ್ಪ ಏನಾದರೂ ಇದೆಯಾ ನೋಡಿಕೊಂಡು ಅದೆಲ್ಲ ವ್ಯವಸ್ಥೆ ಮಾಡಿಕೊಂಡು ಒಳ್ಳೆ ಭರ್ಜರಿ ಊಟವನ್ನು ಮಾಡಿದ್ವಿ.
ಪೂಜೆನೂ ನಾನೇ ಮಾಡಬೇಕು, ಅಡುಗೆನೂ ನಾನೇ ಮಾಡಬೇಕು.
ಅಡುಗೆ ಮಾಡ್ತೇನಮ್ಮ.
ಪಾಪ ಆಂಟಿಗೂ ತುಂಬ ಸಾಕಾಗಿತ್ತು, ಅದಕ್ಕೆ ಪಾಪ ಅವರು ಮುಂಚೆನೇ ಊಟ ಮಾಡ್ಕೊಳ್ತಾಯಿದ್ರು. ಪಾಪ ಅವ್ರು ಮಾಡ್ಕೊಳ್ಳೇಬೇಕು, ಯಾಕಂದರೆ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ. ಬೆಳಗಿಂದ ತುಂಬ ಸಾಕಾಗಿದ್ರು ಅವ್ರು ಮಾಡಿ. ಪೂರ್ತಿ ಏನು ನಾವು ಹೆಲ್ಪ್ ಮಾಡಿಕೊಟ್ಟು ಹೋಗಿರಲಿಲ್ಲ, ಎಷ್ಟು ಬೇಕೋ ಅಷ್ಟು ಮಾಡಿಕೊಟ್ಟು ಹೋಗಿದ್ವಿ. ಅದಕ್ಕೂ ಮೀರಿ ಅಡುಗೆ ಎಲ್ಲ ಪೂರ್ತಿ ಅವರೊಬ್ಬರೇ ಮಾಡಿದರು. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಎಲ್ರದ್ದು ಮಾತುಕತೆಗಳು ತುಂಬ ಚೆನ್ನಾಗಿತ್ತು, ಆದರೆ ನಂಗೆ ಅದನ್ನು ಹಾಕೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ನನ್ನ ಮಗನ ಕಾರ್ಟೂನು ಕಾಪಿರೈಟ್ ಕ್ಲೇಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಹಾಕಂಗೂ ಇರಲಿಲ್ಲ. ಸೊ ಇಲ್ಲಿ ಎಲ್ಲರೂ ಇನ್ನೇನು ಊಟಕ್ಕೆ ಕೂತ್ಕೋಬೇಕಾಗಿತ್ತು ಅಂತ ವ್ಯವಸ್ಥೆ ಏನೇನು ಬೇಕು ಬಡ್ಸೋಕ್ಕೆಲ್ಲ ರೆಡಿ ಮಾ ರೆಡಿ ಮಾಡ್ಕೊತಾ ಇದ್ವಿ. ಆ್ಯಂಡ್ ಇಲ್ಲಿ ಸ್ವರ್ಣ ಗಣೇಶ ಹಬ್ಬದ ಬಗ್ಗೆ ಒಂದಷ್ಟು ತಿಳಿದಿರುವಂಥ ವಿಚಾರಗಳನ್ನ ಹಂಚ್ಕೋತಾ ಇದ್ರು. ಗಣೇಶ ಹಬ್ಬ ಯಾಕೆ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು ಆ್ಯಂಡ್ ಮೊದಲು ಯಾರು ಸ್ಟಾರ್ಟ್ ಮಾಡಿದ್ರು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಯಾರ್ಯಾರಿಗೆ ಗೊತ್ತು ನಮ್ಮ ಭಾರತದಲ್ಲಿ ಅಥವಾ ಕರ್ನಾಟಕ ಮೊದಲು ಗಣೇಶ ಆಚರಣೆಯನ್ನು ಪ್ರಾರಂಭಿಸಿದವರು ಯಾರು ಮತ್ತು ಯಾಕೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ, ಇಲ್ಲಿ ವಿಡಿಯೋಲಿ ನಾನು ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಅನ್ನೋ ಕಾರಣಕ್ಕೆ. ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ.
ಜೀವ ನೀನು ಜೀವವೇ. ಅದೆಲ್ಲ ರಂಜು ಇದೇ ಜಾಸ್ತಿ ಆಗಿದೆ.
ಹಾಯ್. ಕರ್ಪೂರ ಇಟ್ಟಿದ್ದೆ ಇಲ್ಲಿ ಅಲ್ವಾ?
ಅಮ್ಮಮ್ಮ ಎಲ್ಲಿ ಇಲ್ಲಿ ಕಾಣ್ತಾವ್ರಲ್ಲ.
ನಾನೇ ಬೀಳ್ತೀನಿ ಅನ್ನತ್ತು ಬೇಕಾದ್ರೆ. ಇವಾಗ ಇಲ್ಲೇ ತಂದಿಟ್ಟಿದ್ದೆ ಕರ್ಪೂರ.
ನಮ್ ಚಿಕ್ಕಿ ಸರಿ ಇಲ್ಲ, ಬಟ್ಟೆ ಎಲ್ಲ ಗಲೀಜು ಮಾಡಿಸ್ಕೊ ಬಂದಿದ್ದಾರೆ.
ಅನ್ನ ಸಾಂಬಾರ್ ಹಾಕೋ ಅಣ್ಣಂಗೆ.
ಇವರು ಫ್ರೆಂಡ್ಸ್, ಇವರು ಊಟಕ್ಕಿಂತ ಜಾಸ್ತಿ ಬಜ್ಜಿನೇ ತಿಂತಾ ಇದ್ದಾರೆ.
ಊಟ ಅಂತೂ ಭರ್ಜರಿಯಾಗಿತ್ತು. ಅನ್ನ, ಸಾಂಬಾರು, ಪಾಯಸ, ಒಬ್ಬಟ್ಟು, ಎರಡು ಥರ ಪಲ್ಯ, ಸಂಡಿಗೆ, ಉಪ್ಪಿನಕಾಯಿ, ಉಪ್ಪು, ತುಂಬ ಚೆನ್ನಾಗಿತ್ತು. ಒಳ್ಳೆ ರುಚಿ ರುಚಿಯಾದ ಊಟ, ಅದ್ರ ಜೊತೆಗೆ ಬಜ್ಜಿ ಎಲ್ಲನೂ ತಿನ್ಕೊಂಡು ಆರಾಮಾಗಿ ಇನ್ನೇನು ಹೊರಡ್ತಾ ಇದ್ದೀವಿ ನಮ್ಮ ಮನೆಗೆ.
ಹೊರಟೆ
ಅಪ್ಪ ನನ್ಗೊಂದು ಅಪ್ಪ ಕೊಡು ಕೊಡು ಕೊಡು.
ಕುಚ್ಚಿ ಅಂತ ಕೊಟ್ಬಿಡೋಣ. ಕಿಚ್ಚಿ ಕೊಡ್ತಲ್ಲ. ಜೋರಾಗಿ ಯೋಚನೆ ಮಾಡಿ, ಜೋರಾಗಿ ಯೋಚನೆ ಮಾಡ್ಕೊಟ್ಬಿಟ್ಟಿದ್ರು. ನನಗೆ ಕೊಟ್ಟಿಲ್ಲ ಗೊತ್ತಾ ಪೂಜಾ, ಕೊಡೋದಿಲ್ಲ ನನಗೆ.
ಅಬ್ಬಾ ದೊಡ್ಡಪ್ಪ ಅಂತೆ. ಎಲ್ಲಿ ಎಲ್ಲಿ ಕೊಟ್ಟಲ್ಲ ಸಾಕಪ್ಪ ಅಷ್ಟೇ.
ಸರಿ ಬರದಾ, ಬಾಯ್ ಬಾಯ್, ಗುಡ್ ನೈಟ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆ ಗಣೇಶ ನಿಮ್ಮೆಲ್ಲರಿಗೂ ಸಕಲ ಸಂಪತ್ತು, ಸಮೃದ್ಧಿ, ವಿದ್ಯಾ, ಬುದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ನಮಸ್ಕಾರ.